ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ನೀವು ನೋಡ್ತಾ ಇರಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದೆ. ಇದಕ್ಕೆ ಏನು ರೇಟ್ ನಡೀತಾ ಇದೆ, ಹಾಗೆಯೇ ಇವತ್ತು ಟಾಪ್ ರೇಟ್ ಏನು ರೇಟ್ ನಡೀತಾ ಇದೆ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 29/12/2025. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ 4 ರೂಪಾಯಿ ಕೆಜಿ ಇದೆ. 4 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಕೆಜಿಯಿಂದ ಶುರುವಾಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡ್ತಾ ಇರಬಹುದು. ಇದು ಕೂಡ 4 ರೂಪಾಯಿಗೆ 1 ಕೆಜಿ, 400 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಈರುಳ್ಳಿ ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಚಿಕ್ಕ ಚಿಕ್ಕ ಸ್ಮಾಲ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಕಡಿಮೆ ರೇಟೇ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 6 ರೂಪಾಯಿ ಕೆಜಿ ಇದೆ, 600 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಕೇವಲ 6 ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ನಿಮ್ಗೆ ಇದಕ್ಕೂ ಕಡಿಮೆ ರೇಟಿಗೆ ಕೂಡ ಸಿಗುತ್ತೆ, 100 200 ರೂಪಾಯಿಂದ ಕೂಡ ಸಿಗತ್ತೆ. ಇದು ಕೂಡ 6 ರೂಪಾಯಿ ಕೆಜಿ ಇದೆ, 600 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೋಬೇಕಾಗತ್ತೆ. ಕೇವಲ 6 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ 7 ರೂಪಾಯಿ ಇದೆ ಕೆಜಿ, 700 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಕೇವಲ 7 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹಾಗೆಯೇ ಯಾರೆಲ್ಲ ನಮ್ಮ ಒಂದು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿದ್ದೀರಲ್ವ, ನಿಮಗೆ ಗೊತ್ತಿರತ್ತೆ ಇವತ್ತಿನ ದಿನ ಎಷ್ಟು ವೀಡಿಯೋಗಳು ಹಾಕಿದ್ದೀವಿ ಅಂತ ಹೇಳಿ. ಇದು 7 ರೂಪಾಯಿ ಕೆಜಿ ಇದೆ, 700 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಕೇವಲ 7 ರೂಪಾಯಿಗೆ 1 ಕೆಜಿ. ಇದು ಕೂಡ 7 ರೂಪಾಯಿಗೆ 1 ಕೆಜಿ, 700 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಹಾಗೆಯೇ ನೀವು ಬೆಳೆದಿರುವಂತಹ ಬೆಳೆ ಇದೇ ಸೈಜಲ್ಲಿ ಇದ್ದಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ 7 ರೂಪಾಯಿಗೆ 1 ಕೆಜಿ ಇವಾಗ ಮಾರ್ಕೆಟ್ನಲ್ಲಿ ನಡೀತಾ ಇರೋಂಥದ್ದು, 700 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಆದಷ್ಟು ಜನ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಜನ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ನೋಡಿದ ತಕ್ಷಣ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಕಡಿಮೆ ರೇಟಿಗೆ ಇವಾಗ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇರೋಂಥದ್ದು. ಕಡಿಮೆ ರೇಟಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಒಳ್ಳೆ ಕ್ವಾಲಿಟಿ ಈರುಳ್ಳಿ ಸಿಗುತ್ತೆ. ಇದು 9 ರೂಪಾಯಿ ಕೆಜಿ ಇದೆ, 900 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 900 ರೂಪಾಯಿಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ ಕ್ವಿಂಟಲ್. ಒಂದು ಕ್ವಿಂಟಲ್ಗೆ 900 ರೂಪಾಯಿ. ಈರುಳ್ಳಿ ಗ್ರಾಹಕರಿಗೆ ತುಂಬಾ ಖುಷಿಯಾದಂತಹ ವಿಷಯ. ಯಾಕಂದರೆ ಒಳ್ಳೆ ರೇಟಲ್ಲಿ, ಅಂದರೆ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಈರುಳ್ಳಿನ ಕೊಂಡ್ಕೊಳ್ಬಹುದು. ಇದು 10 ರೂಪಾಯಿ ಕೆಜಿ ಇದೆ, 1000 ರೂಪಾಯಿ ಆಗುತ್ತೆ. ಆದರೆ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ ಈ ರೇಟಲ್ಲಿ ವ್ಯಾಪಾರ ಮಾಡೋದು. ನೋಡಬಹುದು ಎಷ್ಟು ಕಡಿಮೆ ರೇಟಿಗೆ ಏನು ಈರುಳ್ಳಿ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು ನೋಡ್ಬೋದು. ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ. ಇದು 11 ರೂಪಾಯಿ ಕೆಜಿ ಇದೆ, 1100 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಕೇವಲ 11 ರೂಪಾಯಿಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ ಇವಾಗ. ನೆಕ್ಸ್ಟು ನಾವು ನೋಡ್ತಿರೋಂತಹ ಈರುಳ್ಳಿಗೆ 7 ರೂಪಾಯಿ ಕೆ ಜಿಯಿಂದ 11 ರೂಪಾಯಿ ಕೆಜಿ ತನಕ ನಡೀತಾ ಇದೆ. ಹಾಗೆ 700 ರೂಪಾಯಿಂದ ಕ್ವಿಂಟಲ್ಗೆ 1100 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಮೂಟೆಗಳು ನೋಡಬಹುದು, 50 ಕೆಜಿಯ ಮೂಟೆಗಳು ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ನನಗೊಬ್ಬರು ಸ್ಟಾರ್ಟಿಂಗ್ ರೇಟು ಅಂದರೆ ಸ್ಟಾರ್ಟಿಂಗ್ ಎಲ್ಲಿಂದ ಎಷ್ಟು ಕೆ ಜಿಯಿಂದ ಕೊಡ್ತಾರೆ ಯಶವಂತಪುರ ಮಾರ್ಕೆಟ್ನಲ್ಲಿ ಅಂತ ಅಂದರೆ 50 ಕೆ ಜಿನೇ ಸ್ಟಾರ್ಟಿಂಗ್. 50 ಅಂದರೆ ಅರ್ಧ ಕ್ವಿಂಟಲಿಂದನೇ ಕೊಡೋಂಥದ್ದು, 1-2 ಕೆಜಿ ಕೊಡಲ್ಲ ಯಶವಂತಪುರ ಮಾರ್ಕೆಟ್ನಲ್ಲಿ. 50 ಕೆಜಿಯ ಮೂಟೆ ಸಿಗುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, 13 ರೂಪಾಯಿಗೆ ಈರುಳ್ಳಿ ಸಿಗ್ತಾ ಇದೆ. 13 ರೂಪಾಯಿಗೆ ಕೆಜಿ 1300 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೆಕ್ಸ್ಟು ನಾವು ನೋಡ್ತಿರೋಂಥ ಈರುಳ್ಳಿಗೂ ಕೂಡ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 13 ರೂಪಾಯಿಗೆ ಯಾವ ರೀತಿ ಈರುಳ್ಳಿ, ಎಷ್ಟು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಸಿಗ್ತಾ ಇದೆ. ಆ್ಯಂಡ್ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ನೋಡ್ಕೊಳ್ಬಹುದು. ಯಾರೆಲ್ಲ ಗ್ರಾಹಕರು ಬೇಕು ಅಂತಿದ್ದೀರಲ್ವ, ನೀವು ನೋಡಿಕೊಂಡು ವ್ಯಾಪಾರನ ಮಾಡಬಹುದು. ಕಂಟಿನ್ಯೂ ನಿಮಗೆ 13 ರೂಪಾಯಲ್ಲಿ ಒಳ್ಳೆ ರೀತಿಯ ಆದಂತಹ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗಳು ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋ ಅಂಥದ್ದು. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ, ಈ ಈರುಳ್ಳಿಗೆ 14 ರೂಪಾಯಿ ಕೆಜಿ ಇದೆ. ಪ್ರತಿ ಒಂದೊಂದು ರೂಪಾಯಲ್ಲೂ ನಿಮಗೆ ಒಂದೊಂದು ಸೈಜ್ಗಳು ಸಿಗ್ತಾ ಹೋಗುತ್ತೆ. ಆ್ಯಂಡ್ ಕ್ವಾಲಿಟಿಗಳು ನೋಡಬಹುದು. ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರೋದ್ರಿಂದ ಪ್ರತಿಯೊಂದನ್ನು ನೀವು ಗಮನಿಸ್ಬಿಟ್ಟು ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ತೊಗೊಂಡು ಹೋಗ್ಬೋದು. ಯಾವ ಕ್ವಾಲಿಟಿಯಲ್ಲಿ ಇರೋದು ಬೇಕು, ಯಾವ ಸೈಜಲ್ಲಿ ಇರೋದು ಬೇಕು. And over big size, big ಸೈಜಲ್ಲಿರುವಂತಹ ಈರುಳ್ಳಿಗೂ ಕೂಡ ಇವಾಗ ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಿರೋ ಅಂಥದ್ದು. ಪ್ರತಿಯೊಂದನ್ನು ನೋಡಿಕೊಂಡು ವ್ಯಾಪಾರನ ಮಾಡಬಹುದು. ಗ್ರಾಹಕರಿಗೆ ಓಕೆ, ಏನು ತೊಂದರೆ ಆಗಲ್ಲ, ರೈತರಿಗೇ ಇವಾಗ ತೊಂದರೆ ಆಗ್ತಿರೋಂಥದ್ದು. ನಾನೆಲ್ಲ ರೈತರಿಗೂ ಹೇಳೋದಿಷ್ಟೇ, ನೀವು ಬೆಳೆದಿರುವಂಥ ಬೆಳೆ ಇದೇ ಸೈಜಲ್ಲಿದ್ದರೆ ಇದೇ ರೇಟೇ ನಡೀತಿರುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಆ್ಯಂಡ್ ನಿಮಗೆ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಸೇಮ್ ರೇಟ್ ನಡೀತಿದೆ ಅಂದರೆ ನೀವು ಡೈರೆಕ್ಟಾಗಿ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ಗೆ ಹೋಗಿ ವ್ಯಾಪಾರ ಮಾಡೋದು ಒಳ್ಳೆಯದು. ಯಾಕಂದರೆ ನೋಡ್ಬೋದು, ಇದು 15 ರೂಪಾಯಿ ಕೆಜಿ ಇದೆ. ಯಾಕಂದರೆ ನಾನು ನಿಮ್ಗೆ ಹೇಳ್ತಾ ಇರೋಂಥದ್ದು, ಅಲ್ಲಿಂದ ಇಲ್ಲಿಗೆ ತಂದಿರುವಂತಹ ಗಾಡಿ ಚಾರ್ಜಸ್ ಕೂಡ ನೀವೇ ಪೇ ಮಾಡಬೇಕಾಗತ್ತೆ. ನೆಕ್ಸ್ಟು ಅದು ಸಹ ನಿಮಗೆ ಕಷ್ಟ ಆಗಬಹುದು. ಯಾಕಂದರೆ ಈರುಳ್ಳಿ ರೇಟು ಕಡಿಮೆ ಇರೋದ್ರಿಂದ ನಿಮ್ಗೆ ಅದರಲ್ಲೂ ಕೂಡ ತೊಂದರೆ ಆಗಬಹುದು. ಇದು 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ. ಇದು 17 ರೂಪಾಯಿ ಆಗುತ್ತೆ, ಒಂದು ಕ್ವಿಂಟಲ್ಗೆ 1700 ರೂಪಾಯಿ ಆಗುತ್ತೆ. ನೋಡಬಹುದು ಈ ಈರುಳ್ಳಿಗಳನ್ನ. ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದು 18 ರೂಪಾಯಿ ಕೆಜಿ ಇದೆ, ನೋಡಬಹುದು, 1800 ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ನೋಡಬಹುದು, ಓವರ್ ಬಿಗ್ ಸೈಜ್ ಇದೆ, ಬಿಗ್ ಸೈಜಲ್ಲಿದ್ದಾವೆ, ಚೆನ್ನಾಗಿ ಡ್ರೈ ಆಗಿದ್ದಾವೆ. ಸೈಜ್ಗಳನ್ನ ಗಮನಿಸ್ಕೊಳ್ಳಿ, ಕೈಯಲ್ಲಿ ಎತ್ತಿ ಹಿಡಿದು ತೋರಿಸ್ತಾ ಇದ್ದಾರೆ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನೀವು ಡೈರೆಕ್ಟಾಗಿ ಕಾಲ್ ಮಾಡಬಹುದು. ಆ್ಯಂಡ್ ನಿಮಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಬೇಕು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಮ್ಮ ಹಳೆ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ನಾನು ನಂಬರ್ನ ಹಾಕಿದ್ದೀನಿ. ಸೊ ನೀವು ಚೆಕ್ ಮಾಡಬಹುದು. ಇದು 22 ರೂಪಾಯಿ ಕೆಜಿ ಇದೆ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 22 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಇವತ್ತು ಕೂಡ ನೀವು ನೋಡ್ತಿರುವಂಥ ಸೈಜ್ಗಳು ಎಷ್ಟು ಚೆನ್ನಾಗಿದ್ದಾವೆ, ಓವರ್ ಬಿಗ್ ಸೈಜಲ್ಲಿದ್ದಾವೆ, ಬಟ್ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇರೋಂಥದ್ದು ಮಾರ್ಕೆಟ್ನಲ್ಲಿ. ಇದು 24 ರೂಪಾಯಿಗೆ ಕೆಜಿ ಇದೆ, 2400 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ನೋಡಬಹುದು. ಆ್ಯಂಡ್ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ಕಲರ್ ಕೂಡ ಚೆನ್ನಾಗಿದ್ದಾವೆ. ಹಾಗಾಗಿ ನಿಮಗೆ 24 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 2400 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡ್ಬೋದು. ಸೊ ಯಾರೆಲ್ಲ ಗ್ರಾಹಕರು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಿದ್ರು ನಿಮಗೆಲ್ರಿಗೂ ಗೊತ್ತಿರುತ್ತೆ ಏನು ರೇಟ್ ನಡೀತಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ. ರೀಸನ್ ಬಂದುಬಿಟ್ಟು ಬೇರೆ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಟ್ರೈ ಮಾಡಿದ್ವಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀವಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಯಾವ ರೀತಿ ಸಗ್ರಿಗೇಟ್ ಮಾಡಬೇಕು ಈರುಳ್ಳಿಗಳನ್ನ ಅನ್ನೋದನ್ನ ಒಂದು ಒಂದು ಮಾಹಿತಿ ಮೂಲಕ ನಿಮಗೆ ತಿಳಿಸ್ಕೊಡ್ತಿರೋಂಥದ್ದು, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಇದಿಷ್ಟಾಗಿತ್ತು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿಯ ಅರೈವಲ್ಸ್ನ ನೋಡ್ತಾ ಹೋಗೋಣ. ಹಾಗೆಯೇ ನಾವು ಇವತ್ತು ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕೋಕ್ಕಾಗಿಲ್ಲ. ಇವತ್ತು ಬರೀ ಈರುಳ್ಳಿ ವಿಡಿಯೋಗಳನ್ನ ಮಾತ್ರ ಹಾಕಿರೋ ಅಂಥದ್ದು. ಸೊ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದವರಿಗೆ ಎಲ್ರಿಗೂ ಎಲ್ಲ ಮಾಹಿತಿನೂ ಗೊತ್ತಿರುತ್ತೆ. ಸ್ವಲ್ಪ ಇವತ್ತು ಲೇಟ್ ಆಯಿತು ವಿಡಿಯೋ ಹಾಕೋದು ಕೂಡ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇವಾಗ ನೀವು ನೋಡ್ತಾ ಇರಬಹುದು, ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸು ಇದಾಗಿದೆ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 72,504 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 33,898 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 4,180 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ 386 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸ್ಕೋಬೇಕಾಗತ್ತೆ. ಸೊ ಇದರಲ್ಲಿ ಪ್ರತಿಯೊಂದೂ ಅಪ್ಡೇಟ್ ಇರುತ್ತೆ. ಈರುಳ್ಳಿ ಆಗಿರಬಹುದು, ಆಲೂಗಡ್ಡೆ, ಶುಂಠಿ ಮತ್ತು ದಾಸನ್ಪುರದ್ದು ಅಪ್ಡೇಟ್ ಇರುತ್ತೆ, ಮತ್ತು ಯಶವಂತಪುರ ಮಾರ್ಕೆಟ್ದು ಅಪ್ಡೇಟ್ ಇರುತ್ತೆ. ಸೊ ಚೆಕ್ ಮಾಡಬಹುದು ನೀವು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕದ ಆನಿಯನ್ ಎಷ್ಟು ಬಂದಿದೆ, ಹಾಗೆ ಮಹಾರಾಷ್ಟ್ರ ಆನಿಯನ್ ಎಷ್ಟು ಬಂದಿದೆ, ಏನು ಟಾಪ್ ರೇಟ್ ನಡೀತಾ ಇದೆ ಅಂತ ಹೇಳಿ ಇವಾಗ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಟೋಟಲಾಗಿ ಬಂದಿರುವಂತಹ ಅರೈವಲ್ಸು 74,975 ಬ್ಯಾಗ್ಸ್ ಬಂದಿದೆ. 370 ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ನಮ್ಮ ಕರ್ನಾಟಕ ಕಡೆಯಿಂದ ಬಂದಿರೋಂಥದ್ದು ನ್ಯೂ ಆನಿಯನ್ನು 70,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದಲೇ ಬಂದಿದೆ. ಅದರಲ್ಲಿ 1 to 2 ಲಾಟ್ಗೆ 2,300 ರೂಪಾಯಿಂದ 2,500 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಎಕ್ಸ್ಟ್ರಾ ಸೂಪರ್ ಸೈಜ್ ಈರುಳ್ಳಿ 2,000 ರೂಪಾಯಿಂದ 2,200 ರೂಪಾಯಿ ತನಕ ನಡೆದಿದೆ. ಮುಕ್ಕಾಲು 1,800 ರೂಪಾಯಿಂದ 2,000 ರೂಪಾಯಿ ತನಕ ನಡೆದಿದೆ. ಮೀಡಿಯಮ್ಮು 1,400 ರೂಪಾಯಿಂದ 1,500 ರೂಪಾಯಿ ತನಕ ನಡೆದಿದೆ. ಗೋಲ್ಟಾ 800 ರೂಪಾಯಿಂದ 1,200 ರೂಪಾಯಿ ತನಕ ನಡೆದಿದೆ. ಗೋಲ್ಟಿ ಈ 300 ರೂಪಾಯಿಂದ 600 ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 400 ರೂಪಾಯಿ ತನಕ ನಡೆದಿದೆ. ಇದಿಷ್ಟು ನಮ್ಮ ಕರ್ನಾಟಕದ ಆನಿಯನ್ಗೆ ಇವತ್ತು 25 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. 2,300 ರೂಪಾಯಿಂದ 2,500 ರೂಪಾಯಿ ತನಕ ನಡೀತಾ ಇದೆ. ಸೊ ಇದಿಷ್ಟು ಇವತ್ತಿನ ಕರ್ನಾಟಕದ ಆನಿಯನ್ ರೇಟು. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡೋದಾದರೆ ನಗರ ಏರಿಯಾ ಕಡೆಯಿಂದ ಓಲ್ಡ್ ಆನಿಯನ್ ಬಂದಿದೆ. 1 to 2 ಲಾಟ್ಗೆ 2300 ರೂಪಾಯಿಂದ 2500 ರೂಪಾಯಿ ತನಕ ನಡೆದಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 2000 ರೂಪಾಯಿಂದ 2200 ರೂಪಾಯಿ ತನಕ ನಡೆದಿದೆ. ಮುಕ್ಕಾಲು 1500 ರೂಪಾಯಿಂದ 1800 ರೂಪಾಯಿ ತನಕ ನಡೆದಿದೆ. ಮೀಡಿಯಮು 1000 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಬಿಸ್ಕೆಟ್ ಕಲರ್ ಈರುಳ್ಳಿಗೆ 1000 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ. ಅವರೇಜ್ ಕ್ವಾಲಿಟಿ ಈರುಳ್ಳಿಗೆ 500 ರೂಪಾಯಿಂದ 700 ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಡ್ ಆನಿಯನ್ಗೆ 500 ರೂಪಾಯಿಂದ 1000 ರೂಪಾಯಿ ತನಕ ನಡೆದಿದೆ. ನಾಸಿಕ್ ಕ್ವಾಲಿಟಿ ಓಲ್ಡ್ ಆನಿಯನ್ಗೆ 700 ರೂಪಾಯಿಂದ 1400 ರೂಪಾಯಿ ತನಕ ನಡೆದಿದೆ. ನಾಸಿಕ್ ನ್ಯೂ ಆನಿಯನ್ಗೆ 1500 ರೂಪಾಯಿಂದ 1800 ರೂಪಾಯಿ ತನಕ ನಡೆದಿದೆ. ಹಾಗೆ ಸೋಲಾಪುರ್ ನ್ಯೂ ಆನಿಯನ್ಗೆ 1000 ರೂಪಾಯಿಂದ 2500 ರೂಪಾಯಿ ತನಕ ನಡೆದಿದೆ. ಇವತ್ತು ಮಹಾರಾಷ್ಟ್ರ ಆನಿಯನ್ನಲ್ಲಿ ನೀವು ಕಂಪೇರ್ ಮಾಡೋದು ನೋಡೋದಾದರೆ 2500 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ಗೆ. ಸೊ ಇದರಲ್ಲಿ ನಾನು ಏನು ಮಾಹಿತಿ ಕೊಡ್ತಿದ್ದೀನೋ ಅದು ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅನ್ನೋದು. 2500 ರೂಪಾಯಿ ತನಕ ಮಹಾರಾಷ್ಟ್ರ ಆನಿಯನ್ಗೆ ಟಾಪ್ ರೇಟ್ ನಡೀತಾ ಇದೆ. ನಮ್ಮ ಕರ್ನಾಟಕದ ಆನಿಯನ್ಗೂ ಕೂಡ 2500 ರೂಪಾಯಿ ತನಕ ಟಾಪ್ ರೇಟ್ ನಡೀತಿದೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ಗಳ ಮೇಲಿನ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.